ಒಟ್ಟು ಭೂಮಿ ಬೇಕಂದ್ರೆ ಹದಿನೆಂಟು ಥರದ ಪೋಷಕಾಂಶಗಳು ಬೇಕು ರೀ.
ಹೌದು.
ಹದಿನೆಂಟು ಥರದ ಪೋಷಕಾಂಶಗಳೊಳಗೆ ನಮಗೆ ಮೂರು ಪ್ರಕೃತಿ ಮುಖಾಂತರ ಸಿಗ್ತಾವೆ: ಗಾಳಿ, ಬೆಳಕು, ನೀರು. ಇವು ಇನ್ನು ಮೂರನ್ನು ನಾವು ಹಾಕ್ತೀವಿ, urea, D A P, potash. ಒಟ್ಟು ಆರು ಅದು. ನಾವು ಹದಿನೆಂಟು ಥರದ ಪೋಷಕಾಂಶಗಳು ಬೇಕಂದ್ರೆ ಇದ್ರಾಗ ಇನ್ನು ಹನ್ನೆರಡು ಥರದ ಪೋಷಕಾಂಶಗಳು ನಾವು ಹಾಕಂಗಿಲ್ಲ. ಆ ಹನ್ನೆರಡು ಥರದ ಪೋಷಕಾಂಶಗಳು ಅವನ್ನ ನಾವು ಹಾಕ್ಲಿಕ್ಕೆ ಮೊದಲಿಗೆ ಎಲ್ಲಿದ್ದು ಅಂದ್ರೆ ಅವು ಸಗಣಿ ಗೊಬ್ಬರಗಳು ಸಿಗ್ತಿದ್ವು ರೀ ಅವು. ಇವಾಗ ಭಾಳ ಸಗಣಿ ಗೊಬ್ಬರ ಹಾಕೋದು ಕಮ್ಮಿ ಆಗ್ಬಿಟ್ರ. ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ಸಿಗ್ತಾವೆ. ಅದ್ರೊಳಗೆ zinc, boron, calcium, magnesium, sulphur, molybdenum, cobalt, chlorine, nickel, silicon ಅನ್ನೋ ಹನ್ನೆರಡು ಥರದ ಪೋಷಕಾಂಶಗಳು ಇರ್ತಾವೆ. ಅವ್ನ ಹಾಕ್ರಿ ನೀವು. ಅಣ್ಣ ನಮಸ್ಕಾರ ರೀ,
ನಮಸ್ಕಾರ ರೀ.
ನಿಮ್ಮ ಹೆಸರು ಏನು ರೀ?
ಪಕ್ರು ಸಾಬ್ರಿ.
ಕಂಪ್ನಿ ರೀ ಇದು?
ಇದು ಹೈಟೆಕ್ ಕಂಪ್ನಿ ರೀ ಅದು.
ಇದು ಹೈಟೆಕ್ ರೀ ಇದು. ಮತ್ತು ಈ ಕಡೆ ನೀವು ನಿಂತಿದ್ರಲ್ಲ ಇದು?
ಇದು ರಾಶಿ ರೀ.
ಇದು ರಾಶಿ ರೀ ಇದು. ಇನ್ನೊಂದು ಡಿ ಕೆ ಸಿ ಆ ಕಡೆ ಇದೆ ರೀ.
ಆ ಡಿ ಕೆ ಸಿ ಆತ ಮ್ಯಾಗಡೆ ಐತ್ರಿ.
ಹ್ಞೂ ರೀ.
ಡಿ ಕೆ ಸಿ ಹಾಕಿದ್ದು ರೀ ಫಸ್ಟ್.
ಹಾಕಿದ್ರೆ ಡಿ ಕೆ ಸಿ ಫಸ್ಟ್ನಿಂದ ಹಾಕ್ತಾ ಇದ್ದೀರಿ.
ಹ್ಞೂ ರೀ,
ಹಿಂಗೆ ಮೂರು ಕಂಪ್ನಿ ವೆರೈಟಿನ ಚೆನ್ನಾಗಿದಾವ್ರ?
ಚಲೋ ಅದು.
ಹ್ಞೂ. ಇದು ಯಾವ್ದು ಕಂಪ್ನಿ ಅಂದ್ರಲ್ಲ?
ರಾಶಿ
ಇದು ರಾಶಿ ರೀ.
ಹೌದ್ರಾ? ಹೆಂಗೆ ಚ ಚೆನ್ನಾಗಿದ್ರಿ ಇದು?
ಏ ಚೆನ್ನಾಗೈತೆ ರೀ ಇದು.
ಎಷ್ಟು ದಿನ ಆಯ್ತು ರೀ ಇದನ್ನು ಬಿತ್ತಿ?
ಒಂದು ತಿಂಗಳ ಇಪ್ಪತ್ತು ದಿವಸ ಆತು ರೀ.
ಒಂದೂವರೆ ತಿಂಗಳು ರೀ.
ಒಂದು ತಿಂಗಳ ಇಪ್ಪತ್ತು ದಿವಸ ಆಯಿತು. ಬಿತ್ತೋಗ್ರಿ ಯಾವ ಗೊಬ್ಬರ ಹಾಕಿ ಬಿತ್ತಿದ್ರಿ?
ನಾವು ಡಿ ಎ ಪಿ ಹಾಕಿದ್ವಿ ರೀ, ಇಪ್ಪತ್ತು ಇಪ್ಪತ್ತು ಹಾಕಿದ್ವಿ.
ಹಾಂ, ಬಿತ್ತೋಬೇಕ್ರಿ ಇದಕ್ಕೆ ಎಷ್ಟು ಚೀಲ ಹಾಕಿ ಬಿತ್ತಿದ್ರಿ?
ಎಂಟು ಚೀಲ ಹಾಕಿದ್ದು.
ಎಂಟು ಚೀಲ.
ಹ್ಞೂ ರೀ. ಇಲ್ಲ ಇಲ್ಲ ರೀ,
ಏ ಟ್ಯಾಕ್ಟ್ರ್ ಕೂರ್ಗಿ ಬಿತ್ತೀರಾ ಏನ ಎತ್ತಲೇ ಬಿತ್ತಿದ್ರ?
ಟ್ರಾಕ್ಟ್ರ್ ಕೊಟ್ಟಿಲ್ಲ.
ಟ್ಯಾಕ್ಟ್ರ್ ಕೂರ್ಗಿ ರೀ.
ಹ್ಞೂ,
ಎಕರೆಗೆ ಎಷ್ಟು ಕೆ ಜಿ ಪ ಕಾಳು ಹೋದು ರೀ?
ಒಟ್ಟು ಎಂಟು ಕೆ ಜಿ ಹೋಗ್ಯಾವ. ಎರಡು ಪ್ಯಾಕೆಟ್ ಎರಡು ಪ್ಯಾಕೆಟ್.
ಎಕರೆಗೆ ಎರಡು ಪ್ಯಾಕೆಟ್.
ಹ್ಞೂ
ಹಾಂ, ಅಂದ್ರೆ ಎಂಟು ಕೆ ಜಿ ಹೋಗಿದಾವೆ ರೀ. ಮೇಲ್ಗಡೆ ಮತ್ತೆ ಗೊಬ್ಬರ ಹಾಕಿದ್ರಿ ಅದಕ್ಕೆ?
ಹಾಕ್ಯಾವ್ರಿ.
ಮತ್ತೆ ಯಾವ್ದನ್ನ ಹಾಕಿದ್ರಿ ಗೊಬ್ಬರನ?
ಅದು ಯೂರಿಯಾ ಒಂದು ಎರಡು ಚೀಲ ರೀ, ಹನ್ನೆರಡು ಮೂವತ್ತೆರಡು, ಮತ್ತು ಅದು ಇದು ರೀ ಇಪ್ಪತ್ತು ಇಪ್ಪತ್ತು, ಮೂರು ಮಿಕ್ಸ್ ಮಾಡಿ ಹೋಗೋದವ್ರಿ.
ಹಾಂ ಹ್ಞೂ ರೀ. ಇಪ್ಪತ್ತು ಇಪ್ಪತ್ತು. ಎಷ್ಟು ಚೀಲ ಹೋಗಿದ್ರಿ? ಆರು ಎಕರೆ ಅಂದ್ರಲ್ಲ ಇದು ಹೊಲ?
ಹ್ಞೂ ರೀ, ಒಟ್ಟು
ಆರು ಎಕರೆಗೆ ಎಷ್ಟು ಚೀಲ ಹಾಕಿದ್ರಿ?
ಒಂದು ಏಳು ಚೀಲ ಹೋಗೋದು ನೋಡಿ.
ಆರು ಎಕರೆಗೆ ಏಳು ಚೀಲ. ಬಿತ್ತೋಬೇಕಾದ್ರೆ ಎಂಟು ಚೀಲ ಹಾಕಿದ್ರಿ, ಮೇಲ್ಗಡೆ ಏಳು ಚೀಲ ಒನ್ ಟೈಮ್ ಹಾಕಿದ್ರಿ.
ಹ್ಞೂ, ಏಳು ಚೀಲ. ಹ್ಞೂ,
ಮತ್ತು ನೆಕ್ಸ್ಟ್ ಟೈಮ್
ಇವಟ್ಟು ಹೊಡಿ ಆಯ ಮುಂದೆ ಅಷ್ಟು ಹಾಕ್ತೇವ್ರಿ.
ಹೊಡಿ ಅಂದ್ರೆ ಅವಾಗ ಯಾವ ಗೊಬ್ಬರ ಹಾಕ್ತೀರಿ?
ಅವಾಗ ಇಪ್ಪತ್ತು ಇಪ್ಪತ್ತು ರೀ ಡಿ ಎ ಪಿ.
ಹಾಂ ಹಾಂ, ಇಪ್ಪತ್ತು ಇಪ್ಪತ್ತು ಡಿ ಪಿ ಅಷ್ಟು ಹಾಕ್ತಿರಲ್ಲ ರೀ. ಸ್ವಲ್ಪ ಇವಾಗ ಇದೇನು ನಿಮ್ಮ ಹೊಲದಲ್ಲಿ ರೋಗ ಇದು ಕಾಣಿಸ್ತಾ ಇದೆಯಲ್ಲ ಇದು?
ರೋಗ ರೀ ಅದು. ಹೌದು ರೀ,
ಹಾಂ, ಇದು ರೋಗ ಏನಾಗ್ಬಿಟ್ಟಿದೆ ಅಂದ್ರೆ ಈಗ ಈ ರೋಗ ಬರಬಾರ್ದು ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ಬೇಕ್ರಿ ನಾವು. ಈಗ ಎಡೆ ಗುಂಟಿನ ಎಷ್ಟು ಟೈಮ್ ಹೊಡಿತೀರಿ?
ಎಡೆ ಕುಂಟೆ ಒಂದು ಮೂರು ಟೈಮ್ ಹೊಡಿತೇವೆ ರೀ.
ಮೂರು ಟೈಮ್ ಹೊಡ್ತಾ ಇದ್ದೀರಿ.
ಮೂರು ಟೈಮ್ ಹೊಡಿತೇವೆ ರೀ.
ಇವಾಗ ಇದು ಎಷ್ಟನೇ ಟೈಮ್ ಹೊಡ್ತಾ ಇರೋದು?
ಇದು ಎಳೆ ಮೈ ರೀ.
ಎರಡನೇ ಮೈರ.
ಹ್ಞೂ ರೀ.
ಏನು ಮಾಡ್ತಾ ಇದ್ರಿ ಅಂದ್ರಿ, ಬರೇ ಯೂರಿಯಾ ಡಿ ಪಿ ಪುಡಿ ಅಷ್ಟೇ ಹಾಕ್ತಾ ಇದ್ರಿ.
ಹೌದು ರೀ.
ಅದಕ್ಕೆ ಯೂರಿಯಾ ಡಿ ಪುಡಿ ಅಷ್ಟೇ ಹಾಕ್ಬಾರ್ದ್ರಿ, ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ಸಿಗ್ತಾವ್ರಿ.
ಹ್ಞೂ
ಆ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ನಮ್ಮ ಹೊಲಕ್ಕೆ ಹಾಕೋದ್ರಿಂದ ಏನಾಗುತ್ತಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ರೀ ಭೂಮಿ ಒಳಗೆ. ಅಂದ್ರೆ ಈಗ ರೋಗ ಈಗ ಬರ್ತಾವಲ್ಲ ಹೊಲಕ್ಕೆ, ಆ ರೋಗ ಬರೋದು ಕಮ್ಮಿ ಆಗುತ್ತೆ.
ಹ್ಞೂ ರೀ,
ಆಮೇಲೆ ಇಳುವರಿನೂ ಹೆಚ್ಚಿಗೆ ಆಗುತ್ತೆ ನಮ್ಮ ಹೊಲಕ್ಕೆ. ಭೂಮಿಗೆ ಬೇಕಾದಂಥ ಎಲ್ಲ ಥರದ ಪೋಷಕಾಂಶಗಳು ಇರ್ತಾವೆ ರೀ. ಒಟ್ಟು ಭೂಮಿ ಬೇಕಂದ್ರೆ ಹದಿನೆಂಟು ಥರದ ಪೋಷಕಾಂಶಗಳು ಬೇಕು ರೀ.
ಹೌದು.
ಹದಿನೆಂಟು ಥರದ ಪೋಷಕಾಂಶಗಳೊಳಗೆ ನಮಗೆ ಮೂರು ಪ್ರಕೃತಿ ಮುಖಾಂತರ ಸಿಗ್ತಾವೆ: ಗಾಳಿ, ಬೆಳಕು, ನೀರು. ಇವು ಮೂರು ಪ್ರಕೃತಿ ಮುಖಾಂತರ ಸಿಗ್ತಾವೆ. ಇನ್ನು ಮೂರನ್ನು ನಾವು ಹಾಕ್ತೀವಿ, urea, D A P, potash. ಒಟ್ಟು ಆರು ಅದು. ನಾವು ಹದಿನೆಂಟು ಥರದ ಪೋಷಕಾಂಶಗಳು ಬೇಕಂದ್ರೆ ಇದ್ರಾಗ ಹದಿನೆಂಟರಾಗ ಆರು ನಾವು ಹಾಕಿಬಿಟ್ಟಿರ್ತೇವೆ. ಮೂರು ಪ್ರಕೃತಿ ಮುಖಾಂತರ ಸಿಕ್ಕು, ಮೂರು ಯೂರಿಯಾ, ಡಿ ಎ ಪೊಟ್ಯಾಶ್ ಹಾಕಿಬಿಟ್ಟಿರ್ತೇವೆ. ಇನ್ನು ಹನ್ನೆರಡು ಥರದ ಪೋಷಕಾಂಶಗಳು ನಾವು ಹಾಕಂಗಿಲ್ಲ.
ಆ ಹನ್ನೆರಡು ಥರದ ಪೋಷಕಾಂಶಗಳು ಅವನ್ನ ನಾವು ಹಾಕ್ಲಿಕ್ಕೆ ಮೊದಲಿಗೆ ಎಲ್ಲಿದ್ದು ಅಂದ್ರೆ ಅವು ಸಗಣಿ ಗೊಬ್ಬರದೊಳಗೆ ಸಿಗ್ತಿದ್ವು ರೀ ಅವು. ಇವಾಗ ಭಾಳ ಸಗಣಿ ಗೊಬ್ಬರ ಹಾಕೋದು ಕಮ್ಮಿ ಆಗ್ಬಿಟ್ರ.
ಬರೀ ಸರ್ಕಾರಿ ಗೊಬ್ಬರ ಜಾಸ್ತಿ.
ಹ್ಞೂ, ಬರೀ ಸರ್ಕಾರಿ ಗೊಬ್ಬರ ಯೂರಿಯಾ, ಡಿ ಪೊಟ್ಯಾಸ್ ಹತ್ತು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತು ಇವನ್ನ ಅಷ್ಟು ಹಾಕ್ತಾರೆ.
ಹೌದು.
ಅದ್ರ ಸಂಬಂಧ ನೀವೇನು ಮಾಡ್ಬೇಕಂದ್ರೆ ರೀ, ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ಸಿಗ್ತಾವೆ. ಅದ್ರೊಳಗೆ zinc, boron, calcium, magnesium, sulphur, molybdenum, cobalt, chlorine, nickel, silicon ಅನ್ನೋ ಹನ್ನೆರಡು ಥರದ ಪೋಷಕಾಂಶಗಳು ಇರ್ತಾವೆ. ಅವನ್ನ ಹಾಕ್ರಿ ನೀವು. ಅಂದ್ರೆ ಒಂದು ನಿಮ್ಮೂರ ದೇಶದೊಳಗನ ಒಂದು ಐದು ಕೆ ಜಿ ಈಗ ಸೊಸೈಟಿ ಅಂದ್ರಲ್ಲ, ಸೊಸೈಟಿ ಕೇಳ್ರಿ. ಸೊಸೈಟಿ ಸಿಗಲಿಲ್ಲ ಅಂತಂದ್ರೆ ಅಂಗಡಿ ಒಳಗೆ ಹಾವೇರಿ ಒಳಗೆ ಹೋಗ್ರಿ. ಹಾವೇರಿ ಒಳಗೆ ಹೋದಾಗ ಅಲ್ಲಿ ಸಿಗ್ತೈತಿ. ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ರಿ ಅಂತ ಹೇಳಿಲ್ಲ ಅಂದ್ರೆ ನಾನು ನಿಮ್ಗೆ ಒಂದು ರೂಪಾಯಿ ಬರ್ದು ಕೊಡ್ತೇನಂತ. ಒಂದು ಎಕರೆ ಎರಡು ಎಕರೆ ಹಾಕಿ ಚೆಕ್ ಮಾಡಿ ನೋಡ್ರಿ, ನಿಮ್ಗೆ ಆರು ಎಕರೆದಾಗ ನಿಮ್ಗೆ ಒಂದು ಎಕರೆಗೆ ಡಿಫ್ರೆನ್ಸ್ ಗೊತ್ತಾಗೇ ಬಿಡುತ್ತೆ. ಆಮೇಲೆ ಅದ್ರ ಇಳುವರಿನೇ ಜಾಸ್ತಿ ಆಗುತ್ತೆ.
ಅದನ್ನ ಅದು ಗೊತ್ತಾಗ್ಬಿಡುತ್ತಲ್ಲ ರೀ.
ಹ್ಞೂ ರೀ,
ಇದನ್ನ ನಾವು ಬದ್ಲಿ ಎಣ್ಣೆ ಹೊಡಿತೀವಿ, ಅದನ್ನ ಹಾಕಿರ್ತೇವಲ್ಲ
ಒಂದು
ಹಾಂ ಹಾಂ
ರೀ.
ಚೀಟಿ ಬರ್ದು ಕೊಡಿರಿ ಸರ.
ಹ್ಞೂ ರೀ.
ಇನ್ನು ನಮ್ದು ಹಾಕಿ ಹಾಕ ಹಾಕ ಮುಂದೆ ಹಾಕ್ತೇವೆ ರೀ.
ಹಾಕಿ ಹೊಡಿ ಹಾಕಿ ಬರ್ದು ಕೊಡ್ತೀರಲ್ಲ.
ಅವಾಗ ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಹಾಕ್ತಿದ್ರು.
ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಅಷ್ಟೇ ಕೊಡಬಾಡ್ರಿ. ಅದ್ರ ಜೊತೆಗೆ ಡಿ ಎ ಪಿ ಏನು ಅವಶ್ಯ ಇರಲ್ಲ. ಈಗ ಇಪ್ಪತ್ತು ಇಪ್ಪತ್ತು ತೋರಿ, ಇಲ್ಲ ಯೂರಿಯಾ ತೋರ್ರಿ.
ಯೂರಿಯಾ ರೀ.
ಹಾಂ, ಎಕರೆಗೆ ಒಂದು ಚೀಲ ಯೂರಿಯಾ ಹಾಕ್ರಿ, ಎಕರೆಗೆ ಒಂದು ಅರ್ಧ ಚೀಲ ಪೊಟ್ಯಾಶ್ ಹಾಕ್ರಿ.
ಓಹೋ,
ಅರ್ಧ ಚೀಲ ಪೊಟ್ಯಾಶ್ ಹಾಕಿದ್ರೆ ಸಾಕು ನೀವು. ಒಂದು ಚೀಲ ಹಾಕಂತ ಅವಶ್ಯಕತೆನಿಲ್ಲ. ಏನು ಯೂರಿಯಾ ತೋರ್ರಿ, ಮೂರು ಚೀಲ ಪೊಟ್ಯಾಶ್ ತೋರ್ರಿ.
ಯೂರಿಯಾ ಯೂರಿಯಾ ಹ್ಞೂ
ಅದ್ರ ಜೊತೆಗೆ ಒಂದು ಎಕರೆಗೆ ಮಾತ್ರ ನೀವು ಒಂದು ಎಕರೆಗೆ ತೋರಿ, ಎರಡು ಎಕರೆಗೆ ತೋರಿ, ಮೈಕ್ರೋನ್ಯೂಟ್ರಿಯೆಂಟ್ಗಳು ತೋರ್ರಿ. ಆ ಹೆಸರು ಬರ್ದು ಕೊಡ್ತೇನೆ ನಿಮ್ಗೆ.
ಅದ್ರಾಗ ಹಾಂ ಹ್ಞೂ
ಅದನ್ನೋಗಿ ನೀವು ಹಾವೇರಿ ಆಗಾರ ತೋರಿ, ಇಲ್ಲ ನಿಮ್ಮೂರಾಗಾರ ತೊಗೊಂಡ್ರೆ ಕೊಡ್ತಾರೆ.
ಹಾಂ ಹ್ಞೂ
ಬೇಕಾದ್ರೆ ನಾನು ನಿಮ್ಮ ಫೋನ್ ನಂಬರ್ ಕೊಟ್ಟಿರ್ತೇನೆ. ಅದನ್ನೋಗಿ ಸಿಗಲಿಲ್ಲ ಅಂದ್ರೆ ನಾನು ಕೇಳಿ ಹೇಳ್ತಾನಂತೆ ಎಲ್ಲಿ ಸಿಗುತ್ತೆ ಅಂತಂದು.
ಹ್ಞೂ
ಅದನ್ನ ಹಾಕೋದ್ರಿಂದ ಏನಂದ್ರೆ ಭೂಮಿಗೆ ಬರ್ತಕ್ಕಂಥ ಏನಿದು ರೋಗ ಬರ್ತಾವಲ್ರಿ, ಈಗ ಭೂಮಿಯಿಂದ ಸಸಿಗೆ ಬರ್ತಾವಲ್ಲ, ಆ ರೋಗಗಳು ಕಮ್ಮಿ ಆಗ್ತಾವೆ, ಆಮೇಲೆ ಇಳುವರಿನೂ ಜಾಸ್ತಿ ಆಗುತ್ತೆ.
ಹೌದು
ವರ್ಷಾನ ಹಿಂಗೆ ಹಾಕ್ತೀರಿ ನೀವು ಗೊಬ್ಬರನ, ಹ್ಞೂ, ಮತ್ತೆ ಯಾವನ ಹಾಕಂಗಿಲ್ಲ.
ಹೌದು.
ಮೊದ್ಲಿಗೆ ಈಗ ನೀವು ನಿಮ್ಗೆ ತಿಳಿದಂಗೆ ಒಂದು ಹದಿನೈದು ವರ್ಷದ ಹಿಂದೆ ಈ ಗೋಂಜಾಳ ರೋಗ ಬರ್ತೈತ್ರಿ.
ರೋಗ ಇದ್ದಿದ್ದಿಲ್ಲ ರೀ.
ಅವಾಗ ಎಣ್ಣೆನ ಹೊಡಿತಿದ್ದಿಲ್ಲ ಊರಿ ನಾವು.
ಅವಾಗ ತಿಪ್ಪಿ ಗೊಬ್ಬರ ಜಾಸ್ತಿ ಹಾಕಿದ್ವಲ್ಲ ರೀ ಭೂಮಿಗೆ,
ಹಾಂ ಹ್ಞೂ
ಒಟ್ಟ ಜ್ವಾಳಕ್ಕಾತು ಎದಕ್ಕಾತು ಎಣ್ಣೆನ ಹೊಡಿತಿದ್ವಿ.
ಹಿಂಗಾಗಿ.
ಎಣ್ಣೆನ ಹೊಡ್ತಿದ್ದಲ್ಲ. ಅದಕ್ಕೆ ಯಾಕೆ ಹೊಡ್ತಿದ್ದಿಲ್ಲ ಅಂದ್ರೆ ಈ
ಈಗ ಏನು ರೀ ನಾಲ್ಕು ನಾಲ್ಕು ಸಲ ಹೊಡಿಬೇಕು ಎಣ್ಣೆ.
ಹಾಂ ಇವೇನು ನಾವು ಸಗಣಿ ಗೊಬ್ಬರನ ಹಾಕ್ತಾ ಇಲ್ಲಲ್ರಿ, ಅದ್ರ ಸಂಬಂಧ ಈಗ ರೋಗ ಬರ್ತಾ ಇದಾವೆ.
ಹಾಂ ಹಾಂ.
ಈ ನಾವು ಟಾಣಿಕ್ ಗೊಬ್ಬರನ ಹಾಕಂಗಿಲ್ಲ ಈಗ. ಈಗ ಟಾಣಿಕ್ ಗೊಬ್ಬರ ಐದು ಕೆ ಜಿಗೆ ನಾವು ಆರುನೂರಿಂದ ಎಂಟುನೂರು ರೂಪಾಯಿ ಕೊಡ್ಬೇಕು. ಇನ್ನೊಂದು ಆರುನೂರು ರೂಪಾಯಿ ಹಾಕ್ಬಿಟ್ರೆ ಐವತ್ತು ಕೆ ಜಿ ಬ್ಯಾ ಬರುತ್ತೆ ಹೋಗೊಂಬ್ರಿ, ಅದನ್ನ ಯಾಕೆ ತೊಗೋಬೇಕು ಅಂತಾರೆ ಈಗ ರೈತರು.
ಹೌದು ರೀ ಹೌದು ರೀ.
ಅದಕ್ಕೆ ಇವನ್ನ ಹಾಕ್ರಿ, ನಾ ಹೇಳಿದ್ನಲ್ಲ, ಇದನ್ನ ಹಾಕಿ ನೋಡ್ರಿ, ನಿಮ್ಗೆ ಇಳುವರಿ ಹೆಂಗೆ ಅನ್ನೋದು ಗೊತ್ತಾಗತ್ತೆ, ರೋಗನೂ ಕಮ್ಮಿ ಆಗತ್ತೆ. ನಿಮ್ಗೇನು ಅನ್ಕೊಂಡಿರ್ತಾರಲ್ಲ ಆ ರೋಗ ಪಾಗ ಬರೋದು ಅದು ಕಮ್ಮಿ ಆಗತ್ತೆ, ರೋಗ ಜಾಸ್ತಿನೂ ಬರಲ್ಲ.
ಆದ್ರೆ ಇದ್ರಾಗಿಲ್ಲ ರೀ.
ರಾಶಿ ಒಳಗೆ ಇಲ್ರಿ ಅದು.
ಹೌದ್ರಿ, ಆಯ್ತು ಆಯ್ತು ರೀ. ವಡ್ಡಿ ಎಲ್ಲ ನಿಮ್ಗೆ ಗೊಂಜಾಳ ಚಲೋ ಐತಿ. ಒಂದು ಎರಡು ಮೂರು ಕಂಪ್ನಿ ವೆರೈಟಿನ ಹಾಕಿನಂದ್ರಿ,
ಹ್ಞೂ
ಕಾಳು ಹದಗ್ಲಾಗೈತ್ರಿ, ಒಂದು ಕಾಳು ಹದಗ್ಲಾಗೈತಿ.
ಎಲ್ಲ ಚೆನ್ನಾಗಿದಾವು.
ಒಂದು ಕಾಳು ಹದಗ್ಲಾತ್ರಿ ಇದು. ನಾ ಹೇಳಿದ್ನಲ್ಲ ರೀ ಸರ್, ಆಗಲ್ಯಾಗ ಹುಟ್ಟಿ ಭಾಳ ಸತ್ರಿ
ಹಾಂ ರೀ. ಹ್ಞೂ ಹ್ಞೂ
ಅದು
ಅಂತಂದು,
ಹ್ಞೂ
ಏನಾಗ್ಬಿಡ್ತ್ರಿ, ಸಣ್ಣದಿರ್ತಾವ ಹುಳ ಜಾಸ್ತಿ ಆಗಿಬಿಡ್ತಲ್ರಿ.
ಹಂಗಾತ್ರಿ.
ಹ್ಞೂ ಹ್ಞೂ
ಹುಳ ಜಾಸ್ತಿ ಆದಾಗ ರೀ ಅದು ತಿಂದು ಅದು ಮ್ಯಾಗಲ್ದ ಕುಡಿನ ತಿಂದು ಸತ್ತದ್ರಿ ಅದು.
ಹೌದನ್ರಿ.
ಅಲ್ಲೇ ಬತ್ತಂಗೆ ಆಗಿಬಿಡ್ತ್ರಿ ಅದು.
ಹಾಂ ಹಾಂ, ಭೂಮಿ ಒಳಗೆ ಎರೆಹುಳನ ಇಲ್ಲಿಗೆ.
ಹೌದು ಹೌದು
ಆ ಮೊದ್ಲೇಗೆ ಎರೆಹುಳ ಏನು ಮಾಡ್ತಿದ್ವು?
ಎರೆ ಹುಳ ಇಲ್ಲ ಬಿಡ್ರಿ.
ಹ್ಞೂ, ಎರೆಹುಳ ಅದಾವ ಭೂಮಿ ಒಳಗೆ, ಐದರಿಂದ ಆರು ಫುಟ್ ಒಳಗೆ ಹೋಗ್ಯಾವ್ರಿ ಅವು.
ಹೌದು ಹೌದು, ತಳಗೆ ಹೋಗ್ಯಾವ್ರಿ.
ಹ್ಞೂ, ಯಾಕಂದ್ರೆ ಈ ಗೊಬ್ಬರ ಅದಕ್ಕೆ ನಡೆಯಂಗಿಲ್ಲ. ಈ ಗೊಬ್ಬರ ಅದ್ರ ಮ್ಯಾಗ ಬಿತ್ತಂದ್ರೆ ಸತ್ತ ಹೋಗತ್ತೆ ಅದು.
ಹೌದು
ಹ್ಞೂ
ಹೌದು ಹೌದು.
ಹೌದ್ರಿ, ನಾವು ಈಗ ಲಾಡೀಸ್ ಪಾಡೀಸ್ ಹೊಡಿತೇವಲ್ರಿ, ಅದ್ರೊಳಗೆ ನಾಲ್ಕು ಲಾಕ್ ನಾಲ್ಕು.
ಹ್ಞೂ, ಆ ಕಳೆನಾಶಕ ಹೊಡಿತಿರಲ್ಲ, ಭಾಳ ಲಿಮಿಟ್ನಾಗ ಹೊಡಿಬೇಕ್ರಿ ಅವನ್ನ. ರೀ ಹೊಡೆಯೋರು ಹೊಡಿತಾರ್ರಿ, ನಾವೇನು ಹೊಡಿ ಬೇಡ ಅಂತಲೂ ಯಾರಿಗೆ ಹೇಳಲ್ಲ.
ಹೌದು.
ಇವತ್ತು ರೈತರಿಗೆ ಆಳಿನ ಪರಿಸ್ಥಿತಿ ಹಿಂಗಿರೋದ್ರಿಂದ ನಡೆಯಂಗಿಲ್ಲ.
ಮತ್ತು ಈ ವರ್ಷ ಅವನ್ನೆಲ್ಲ ಹೊಡೆದ ಅಂತಂದು ಬದುಕೇವ್ರಿ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಹುಲ್ಲ ತೆಗಿಯೋದು ಹಾಕಿದ್ದಿಲ್ಲ ರೀ.
ಅದಕ್ಕೆ ನೀವು ಏನು ಮಾಡ್ರಿ ಅಂದ್ರೆ ಆ ಎರೆಹುಳ ಏನೋ ಇತ್ತಲ್ರಿ ಅದು ಇದನ್ನ ಮಣ್ಣನ್ನು ತಿಂದು ಗೊಬ್ಬರ ಮಾಡಿರ್ತದೆ ಅದು.
ಹ್ಞೂ ರೀ. ಹೌದು.
ಹೌದು ರೀ.
ಅವಾಗ ಮಣ್ಣು ಹೆಂಗಿತ್ತಂದ್ರೆ ಇವಾಗ ನೀವು ಸಣ್ಣರಿದ್ದ ಕಮ್ತಾ ಮಾಡ್ಬೇಕಾದ್ರೆ ನಿಮ್ಮ ಅಪ್ಪಾರ ಕಮ್ತಾ ಮಾಡತ್ತ ನೀವು ಫಸ್ಟ್ ಕಮ್ತಾ ಮಾಡಕ್ಕೆ ಬಂದಾಗ ಹೆಗ್ಗುಂಟೆ ಅಂತೀರ ಏನ್ರಿ ದೊಡ್ಡ ಗುಂಟೆ ಅಂತೀರಿ ನೀವು ಅದಕ್ಕೆ?
ಈ
ಕಿತ್ತು ಒಬ್ರು ಹತ್ತಿದ್ರು ಎತ್ತು ಸುಮ್ಮನೆ ಹೇಳ್ಕೊಂಡು ಹೋಗವು.
ಅದು ಮಣ್ಣು ಮಿದು ಇರಲ್ಲ ಅದು.
ಹ್ಞೂ ಈಗ ಏನಾಗ್ಬಿಡತ್ತಂದ್ರೆ ಒಂಥರ ಮಣ್ಣಿದು ಕಾಂಕ್ರೀಟ್ದಂಗೆ ಆಗ್ಬಿಟ್ಟತಿ.
ಈಗ ಮಿದು ಇಲ್ರಿ. ಹೌದು ಹೌದು ರೀ. ಅದ ಹಾಂ ಹಾಂ
ಒಂದು ಇಂಚು ಹಾಯಂಗಿಲ್ಲ ನೋಡ್ರಿ, ಎತ್ತು ಹಂಗೆ ಮಿರಿ ಇರ್ತಾವೆ, ಎತ್ತೆತ್ತು ಹೋಗಿತ್ತಾವ.
ಎತ್ತೈತಿ ಹೋಗಿತಾವ್ರಿ ಕುಂತು. ಹೌದು.
ಅದ್ರ ಸಂಬಂಧ ಈ ಭೂಮಿ ಎಟ್ಟ ಯಾಕೆ ಮೇನ್ ಕಾರಣ ಅಂದ್ರೆ ಇವು ರಾಸಾಯನಿಕ ಗೊಬ್ಬರನ ಭಾಳ ಬಳಸ್ತಾರೆ. ಅದರಿಂದ ಈ ಬಳಸಬಾರ್ದು ಅಂತ ಹೇಳಲ್ಲ, ಪ್ರಮಾಣ ಕಡಿಮೆ ಇರ್ಬೇಕು ಇದ್ರದ್ದು.
ಹ್ಞೂ ರೀ.
ತಿಪ್ಪಿ ಗೊಬ್ಬರ
ಅದ್ರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನ ನಾವು ಬಳಸ್ಬೇಕು, ಅವಾಗ ಇಳುವರಿನೇ ಜಾಸ್ತಿ ಆಗುತ್ತೆ ರೀ.
ಈಗ ಏರಿ.
ಬರೀ ಯೂರಿಯಾಕ ರೇಟ್ ಕಮ್ಮಿ ಐತೆ ಅಂತ ಹೇಳಿ ಬರೀ ಅದನ್ನ ಹಾಕ್ತೀವಿ.
ಅದನ್ನ ಹಾಕಕ್ಕೆ
ಅದಕ್ಕೆ ಗೌರ್ಮೆಂಟಿಂದ ಭಾಳ ಸ ಇದೈತ್ರಿ, ಸಬ್ಸಿಡಿ ಭಾಳ ಕೊಡ್ತಾರೆ ಅದಕ್ಕೆ. ಅದು ಬರೀ ಐವತ್ತು ಕೆ ಜಿ ಬ್ಯಾಗ್ ರೆಡಿ ಆಗ್ಬೇಕಂದ್ರೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಬೇಕು ರೀ ಅದಕ್ಕೆ. ಅದು ಯೂರಿಯಾಕ.
ಎದಕ್ಕೆ ರೀ?
ಕೊಟ್ಟೆ ರೀ.
ಹ್ಞೂ ಎಲ್ಲ ಗೊಬ್ಬರಕ್ಕೂ ನಮ್ಮ ಸರ್ಕಾರದಿಂದ ಸಬ್ಸಿಡಿ ಐತ್ರಿ. ಐತಿ ಬರೀ ಇದು ನಾವು ಒಂದು ಕ್ವಿಂಟಲ್ ಯೂರಿಯಾ ತಯಾರಿಸ್ಬೇಕಂತಂದ್ರೆ ನಾಲ್ಕು ಸಾವಿರದ ಆರುನೂರು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ರೀ. ಅದನ್ನೆಲ್ಲ ಸರ್ಕಾರ ಕಟ್ತೈತಿ. ಅದಕ್ಕೆ ಸರ್ಕಾರ ಕೊಡ್ತೈತೆ ಅಂತೇಳಿ ನಾವು ಇಷ್ಟು ಕಮ್ಮಿ ರೇಟ್ನ ಐತೆ ಅಂದ್ರೆ ಬರೀ ನಾವು ಯೂರಿಯಾನ ಜಾಸ್ತಿ ಆಗ್ತಾವೆ ನಮ್ಮ ರೈತರು.
ಹೌದು ಹೌದು ರೀ.
ತಂಬಾಲೆ ಹುಡುಗ ಮಳಿ ಜಾಸ್ತಿ ಆತ ನಡಿ ಉಗ್ಗನ ಒಂದು ಎರಡು ಸಲ ಯೂರಿಯಾ ತಿಂತಮ್ಮ.
ಅಂದ್ರೆ ಜವಳ ಜವಳ ಆಕೈತಿ ಅಂತಂದು ಬರೀ ಅದನ್ನ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ನೀವು ಅಂದ್ರೆ ಸಗಣಿ ಗೊಬ್ಬರ ಅಥವಾ ಈಗ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ಬಿಟ್ರೆ ಏನಾಗತ್ತಂದ್ರೆ ಮಣ್ಣು ಮೆತ್ತಗೆ ಇರ್ತೈತಿ, ಅದಕ್ಕೆ ನೀರು ಎಷ್ಟು ಬೇಕಲ್ಲ ಅಷ್ಟನ್ನು ಮಾತ್ರ ತೊಂದತಿ, ಅದು ಮೆತ್ತಗಿರ್ತೈತಿ. ಆಮೇಲೆ ಜಾಸ್ತಿ ಮಿದು ಇರ್ತೈತಿ, ಆಮೇಲೆ ಜಾಸ್ತಿ ಜವಳ ಹತ್ತಂಗಿಲ್ಲ.
ಮಿದು ಬರ್ತದಲ್ಲ ರೀ ಎಲ್ಲ. ಹೌದು ಹೌದು ರೀ.
ಅದಕ್ಕೆ ಅವನ್ನೆಲ್ಲ ಸ್ವಲ್ಪ ಬಳಸ್ರಿ, ನಿಮ್ದು ಇಳುವರಿನೇ ಜಾಸ್ತಿ ಆಗುತ್ತೆ.
ಹ್ಞೂ
ಆಯ್ತು ರೀ.
ಹಾಕೋಬೇಕಾರೆ ಈಗ ನಾ ಹೇಳಿದ್ನಲ್ಲ, ಇವಾಗ ಸ್ವಲ್ಪ ಇದನ್ನು ಫಾಲೋ ಮಾಡಿರಿ.
ಹ್ಞೂ
ಈಗ ನೆಕ್ಸ್ಟ್ ಹಾಕೋಬೇಕಾರೆ ಪೊಟ್ಯಾಶು, ಯೂರಿಯಾ, ಅದ್ರ ಜೊತೆಗೆ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಕೂಡ್ಸ್ಕೊಂಡು ಹಾಕ್ರಿ.
ಜಿಂಕ್ ಹಾಕಿ ನಡೀತದಲ್ಲ ಸರ್?
ಹಾಂ, ಜಿಂಕ್ ಹಾಕ್ರಿ, ಜಿಂಕ್ ಹಾಕಿದ್ರೆ ನಡೆಯುತ್ತೆ. ಓಕೆ ರೀ, ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ.